ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಹದಿನೇಳನೇ ತಾರೀಕು ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ. ಹದಿನೇಳನೇ ಜನ್ಮ ದಿನಾಂಕ ಒಂದು ಸೂರ್ಯನ ಸಂಖ್ಯೆಗೆ ಬರ್ತತೆ, ಏಳು ಕೇತುವಿನ ಸಂಖ್ಯೆ, ಒಟ್ಟಿಗೆ ಕೂಡಿದಾಗ ಶನಿ ಭಗವಾನರ ಸಂಖ್ಯೆಗೆ ಅಂದರೆ ಎಂಟು ಸಂಖ್ಯೆ ಆಗೋದ್ರಿಂದ ಮೂಲ ಅಂಕೆ ಎಂಟಾಗೋದ್ರಿಂದ ಇದು ಶನಿ ಭಗವಾನರ ಸಂಖ್ಯೆಗೆ ಬರ್ತದೆ. ಇಲ್ಲಿ ಈ ಜನ್ಮ ದಿನಾಂಕದವರ ವಿಚಾರ ಹೇಳೋದಾದರೆ ಸ್ವಲ್ಪ ಮಟ್ಟಿನ ಇವರ ಜೀವನದಲ್ಲಿ ಏರಿಳಿತಗಳೇ ಜಾಸ್ತಿ. ತಾನು ಅಂದುಕೊಂಡಿರ್ತಕ್ಕಂಥ ಗುರಿಯನ್ನು ಸಾಧಿಸೋದು ತುಂಬ ಕಷ್ಟ ಸಾಧ್ಯ ಆಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ತಮ್ಮ ಜೀವನದಲ್ಲಿರ್ತಕ್ಕಂಥ ಸಂಕಷ್ಟಗಳನ್ನು ಇವರು ಯಾರಲ್ಲೂ ಹಂಚ್ಕೊಂಬೋದಿಲ್ಲ. ಅವತ್ತಿನ ಜೀವನ ಅವತ್ತಾದರೂ ಅಂತೆ ಅವತ್ತೇ ಇದ್ದರೆ ಸಾಕು ಅಂತಕ್ಕಂಥ ಒಂದು ಮನೋಭಾವ ವ್ಯಕ್ತಿತ್ವಕ್ಕೆ ಒಳಗಾಗೋರು. ಇವರು ಏನೇನೋ ಯೋಚನೆ ಮಾಡಿ ಏನೇನೋ ಸಾಧನೆ ಮಾಡಿ ಯಶಸ್ಸನ್ನು ಸಾಧಿಸಬೇಕು ಅಂತ ಹೋದರೂ ಸಹ ಅಡ್ಡಿ ಆತಂಕಗಳೇ ಜಾಸ್ತಿಯಾಗಿ ಬರ್ತವೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಶನಿ ಭಗವಾನರ ಆರಾಧನೆ ಮಾಡ್ತಕ್ಕಂಥದ್ದು, ಮಾರುತಿ ದೇವರಿಗೆ ಪೂಜೆಯನ್ನು ಕೊಡ್ತಕ್ಕಂಥದ್ದು, ಶನಿವಾರಗಳಂದು ಶನಿವಾರ ಶನಿದೇವರಿಗೆ ಬನ್ನಿ ಪತ್ರೆ ಬಿಲ್ವಪತ್ರೆಯನ್ನು ಕೊಟ್ಟು ಪೂಜೆ ಮಾಡಿಸೋದು, ಆಂಜನೇಯನಿಗೆ ಬಿಲ್ವಪತ್ರೆ ತುಳಸಿ ಪತ್ರೆಯನ್ನು ಕೊಟ್ಟು ಪೂಜೆ ಮಾಡಿಸೋದು ಬಹಳ ಉತ್ತಮ. ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತಕ್ಕಂಥದ್ದಾಗಿ ನಾವು ನೋಡಿದಾಗ ಹದಿನೇಳು, ಇಪ್ಪತ್ತ ಆರು, ಮೂವತ್ತೈದು, ನಲವತ್ತ್ನಾಲ್ಕು, ಐವತ್ತ್ಮೂರು, ಅರವತ್ತೆರಡನೇ ವರ್ಷಗಳು ಶುಭಪ್ರದವಾಗಿ ಇರ್ತವೆ. ಈ ಜನ್ಮ ದಿನಾಂಕದವರಿಗೆ ಜೀವನ ಸಂಗಾತಿಯ ಸಂಖ್ಯೆಗಳು ಅಂತಕ್ಕಂಥದ್ದಾಗಿ ನಾವು ನೋಡಿದಾಗ ಎಂಟು, ಹದಿನೇಳು, ಇಪ್ಪತ್ತಾರನೇ ಜನ್ಮ ದಿನಾಂಕದವರು, ಐದು, ಹದಿನಾಲ್ಕು, ಇಪ್ಪತ್ತ್ಮೂರನೇ ಜನ್ಮ ದಿನಾಂಕದವರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕನೇ ಜನ್ಮ ದಿನಾಂಕದವರು, ಹಾಗೆ ಏಳು, ಹದಿನಾರು, ಇಪ್ಪತ್ತೈದನೇ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿ ಇರ್ತಾರೆ, ಹೊಂದಾಣಿಕೆ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಶತ್ರು ದಿನಾಂಕಗಳು ಯಾವ್ಯಾವು ಅಂತ ನೋಡೋದಾದರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರ ಜನ್ಮ ದಿನಾಂಕ, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು ತುಂಬ ಶತ್ರು ಆಗ್ತಾರೆ. ಅದೇ ರೀತಿ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗೋದಿಲ್ಲ. ಇವರ ನಡುವೆ ಏನೇ ವ್ಯಾಪಾರ ವ್ಯವಹಾರ ಒಪ್ಪಂದಗಳನ್ನು ಮಾಡ್ಕೊಳ್ಳಿಕ್ಕೆ ಹೋದರೂ ಸಹ ಘರ್ಷಣೆಗಳು, ಮನಸ್ತಾಪಗಳು ಹೆಚ್ಚಾಗಿ ಇರ್ತವೆ. ವೀಕ್ಷಕರೇ, ಈ ಜನ್ಮ ದಿನಾಂಕದವರಿಗೆ ಶುಭ ಬಣ್ಣ ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಹೆಚ್ಚಾಗಿ ಅವರು ಇಷ್ಟಪಡ್ತಕ್ಕಂಥದ್ದು ಕಪ್ಪು ಮತ್ತು ನೀಲಿ. ಇನ್ನು ಇತರೆ ಬಣ್ಣಗಳು ಅಂತ ಅಂದರೆ ಬಿಳಿ ಬಣ್ಣವೂ ಶುಭಪ್ರದವಾಗಿರ್ತತೆ, ಹಳದಿ ಬಣ್ಣವೂ ಶುಭಪ್ರದವಾಗಿರ್ತತೆ, ಹಸಿರು ಬಣ್ಣವೂ ಸಹ ಈ ಜನ್ಮ ದಿನಾಂಕದವರಿಗೆ ಶುಭವಾಗಿ ಇರ್ತದೆ. ವಿಶೇಷವಾಗಿ ಇವರು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವ್ರನ್ನೂ ಸಹ ಮದುವೆ ಆದರೆ ಅಥವಾ ಜೀವನ ಸಂಗಾತಿಯಾಗಿ ಸಿಕ್ಕಿದರೆ ಅದು ಅದೃಷ್ಟದಾಯಕವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರ ಬ್ಯಾಡ್ ಲಕ್ ಏನು ಅಂತ ಅಂದರೆ, ತನ್ನ ಜೀವನದಲ್ಲಿ ಸಮಸ್ಯೆಗಳು ಬಂದಂಥ ಒಂದು ಸಂದರ್ಭದಲ್ಲಿ ಬೇರೆಯವ್ರ ಹತ್ರ ಹೇಳ್ಕೊಂಡು ಅದನ್ನು ಪರಿಹಾರದ ದಾರಿ ಮಾರ್ಗವನ್ನು ತಿಳ್ಕೊಳ್ಳಿಕ್ಕೆ ಹೋಗಲ್ಲ, ತಾವೇ ಫೇಸ್ ಮಾಡಲಿಕ್ಕೆ ಹೋಗ್ತಾರೆ, ಸಮಸ್ಯೆಗಳಿಗೆ ಒಳಗಾಗ್ತಾರೆ. ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹ ಒಂದಲ್ಲ ಒಂದು ಟೈಮಲ್ಲಿ ಏನೋ ಒಂದು ಅವಘಡ ಇವರ ಜೀವನದಲ್ಲಿ ನಡೆಯೋ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಇವರು ಜೀವನದಲ್ಲಿ ಇವರು ಅಂದ್ಕೊಂಡ ರೀತಿ ಆಗೋದೇ ಇಲ್ಲ. ಒಮ್ಮೊಮ್ಮೆ ಇವರ ವಿರುದ್ಧಾತ್ಮಕವಾಗಿ ಇವರ ಆಸೆ ಅಭಿಲಾಷೆಗಳು ನಡೀತಿರ್ತವೆ. ಏನಾದರೂ ಒಂದು ಸಾಧನೆ ಮಾಡಿ ಒಂದು ಮನೆ ಕಟ್ಟಬೇಕು ಅಂತ ಇದ್ದರೆ, ಒಂದು ವಾಹನ ತೆಗಿಬೇಕು ಅಂತ ಇದ್ದರೆ ಅದಕ್ಕೆಲ್ಲ ಸಮಸ್ಯೆಗಳೇ ಹೆಚ್ಚಾಗಿ ಬರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕು ಅಂತಕ್ಕಂಥದ್ದಾಗಿ ನೋಡುವಾಗ ಪಶ್ಚಿಮ ದಿಕ್ಕು ತುಂಬ ಶುಭಪ್ರದವಾಗಿ ಇರ್ತದೆ. ಉತ್ತರ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದ. ಇನ್ನು ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದ ಭಾಗಗಳು ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರೋದ್ರಿಂದ ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಈ ಜನ್ಮ ದಿನಾಂಕದವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಡಾಕ್ಟರ್, ಟೈಲರ್ ಇನ್ನು ಮುಂತಾದಂಥ ಉದ್ಯೋಗಗಳನ್ನು ಮಾಡಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇವರನ್ನು ಅರ್ಥ ಮಾಡ್ಕೊಂಬೋದೇ ತುಂಬ ಕಷ್ಟ. ನಾವು ಒಂದು ರೀತಿ ಯೋಚನೆ ಮಾಡಿದ್ರೆ ಇವರು ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಹೆಚ್ಚಾಗಿ ಶನಿವಾರಗಳಂದು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.